ಶಾಸಕ ದಿನಕರ್ ಶೆಟ್ಟಿ ಅವರ ಮನೆಯಲ್ಲಿ ಹಣ ಕಳ್ಳತನವಾಗಿರುವ ವಿಚಾರವನ್ನು ಇಟ್ಟುಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಕೆಲವು ಡಿಜಿಟಲ್ ಮಾಧ್ಯಮಗಳಲ್ಲಿ ಶಾಸಕರ ತೇಜೋವಧೆ ಮಾಡುವ ದುರುದ್ದೇಶದಿಂದ ಸುಳ್ಳು ಸುದ್ದಿಗಳನ್ನು ಹರಿಬಿಟ್ಟಿದ್ದನ್ನು ವಿರೋಧಿಸಿ ಇಂದು ಶಾಸಕರ ಅಭಿಮಾನಿಗಳು ಕುಮಟಾ ಆರಕ್ಷಕ ಠಾಣೆಗೆ ಧಾವಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಸಾಮಾಜಿಕ ಕಾರ್ಯಕರ್ತೆ ಜಯಾ ಶೇಟ್ ಅವರು ಶಾಸಕ ದಿನಕರ್ ಶೆಟ್ಟಿ ಅವರ ತೇಜೋವಧೆ ಮಾಡುವ ದುರುದ್ದೇಶದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಡಿಜಿಟಲ್ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡಿದ ಕಿಡಿಗೇಡಿಗಳ ವಿರುದ್ಧ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸುವಂತೆ ಲಿಖಿತ ದೂರು ಸಲ್ಲಿಸಿದರು.
ನನ್ನ ನಮಸ್ಕಾರಗಳು. ನಮ್ಮ ಶಾಸಕರ ಬಗ್ಗೆ ತುಂಬಾ ಕೆಟ್ಟ ಕೆಟ್ಟ ಅಪವಾದಗಳನ್ನು ಪೇಪರ್ನಲ್ಲಿ ಹೆಡ್ಲೈನ್ ಆಗಿ ಕೊಟ್ಟಿದ್ದಾರೆ. ಅದು ನಮ್ಮ ತುಂಬಾ ಎಲ್ಲ ಮಹಿಳೆಯರಿಗೂ ನಮ್ಗೆ ತುಂಬಾ ಮನಸ್ಸಿನಲ್ಲಿ ನೋವಾಗಿದೆ. ಯಾಕಂದ್ರೆ ಇಲ್ಲವಾದ ಸುದ್ದಿಯನ್ನು ತುಂಬಾ ಹರಡಿಸಿದ್ದಾರೆ ಅವರು. ಅದು ಆದಷ್ಟು ಬೇಗ ನೀವು ಇದನ್ನು ತನಿಖೆ ಮಾಡಲೇಬೇಕು ಹೇಳಿ ನಾವು ಎಲ್ಲ ಮಹಿಳೆಯರು ಸೇರ್ಕೊಂಡು ಒಂದು ಫಿರ್ಯಾದನ್ನು ಕೊಟ್ಟಿದ್ದೇವೆ.
ನ್ಯಾಯವಾದಿ ಹೇಮಂತ್ ಕುಮಾರ್ ಗಾಂವ್ಕರ್ ಅವರು ಮಾತನಾಡಿ, ನಮ್ಮೆಲ್ಲರ ಶಾಸಕರಾಗಿರುವ ದಿನಕರ್ ಶೆಟ್ಟಿ ಅವರ ಮನೆಯ ಬಾಗಿಲು ಜನಸಾಮಾನ್ಯರ ಸೇವೆಗಾಗಿ ಸದಾಕಾಲ ತೆರೆದಿರುತ್ತದೆ. ಸಮಾಜದ ಕಟ್ಟಕಡೆಯ ವ್ಯಕ್ತಿ ಕೂಡ ಯಾವಾಗ ಬೇಕಿದ್ದರೂ ನೇರವಾಗಿ ಶಾಸಕರನ್ನು ಭೇಟಿಯಾಗಿ ತಮ್ಮ ಸಮಸ್ಯೆಗಳನ್ನು ತೋಡಿಕೊಳ್ಳಲು ದಿನಕರ್ ಶೆಟ್ಟಿ ಅವರು ಕಾಲಾವಕಾಶ ಕಲ್ಪಿಸಿದ್ದಾರೆ. ಅಂತೆಯೇ ಬಡ ಮಹಿಳೆಯೊಬ್ಬಳು ಸಮಸ್ಯೆಯನ್ನು ಹೇಳಿಕೊಂಡು ಶಾಸಕರ ನಿವಾಸಕ್ಕೆ ಬಂದಾಗ ಶಾಸಕರು ವೈಯಕ್ತಿಕವಾಗಿ ಅವಳಿಗೆ ಆರ್ಥಿಕ ಸಹಾಯ ನೀಡಿದ್ದಾರೆ. ಆದರೆ ಅಲ್ಲಿಂದ ತೆರಳುವಾಗ ಆಕೆ ಟೇಬಲ್ ಮೇಲಿದ್ದ ಹಣವನ್ನು ಯಾರಿಗೂ ಕಾಣದಂತೆ ಸುಮ್ಮನೆ ಒಯ್ದಿದ್ದು ಕೆಲವು ಸಮಯದ ನಂತರ ಶಾಸಕರ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ಶಾಸಕರು ಪೊಲೀಸರಿಗೆ ಮಾಹಿತಿ ನೀಡಿದ ತರುವಾಯ ಮಹಿಳೆಯನ್ನು ಕರೆಯಿಸಿ ವಿಚಾರಿಸಿದಾಗ ಅವಳು ಪೊಲೀಸರೆದುರು ತನ್ನ ತಪ್ಪನ್ನು ಒಪ್ಪಿಕೊಂಡಿದ್ದಾಳೆ. ಬಡ ಮಹಿಳೆಯ ಮೇಲೆ ಅನುಕಂಪ ತೋರಿದ ಶಾಸಕರು ಆಕೆಯ ಮೇಲೆ ಕಾನೂನು ಕ್ರಮ ನಡೆಸುವುದು ಬೇಡವೆಂದು ಕ್ಷಮಿಸಿದ್ದಾರೆ. ಆದರೆ ಶಾಸಕರ ತೇಜೋವಧೆಗೆಂದೇ ಸದಾಕಾಲ ಕಾದಿರುವ ಕೆಲವು ವಿರೋಧಿಗಳು ಈ ಘಟನೆಗೆ ಸುಣ್ಣ ಬಣ್ಣ ಬಳಿದು ಬೇರೆಯದೇ ಸಂದೇಶ ಹೋಗುವ ರೀತಿಯಲ್ಲಿ ಅಪಪ್ರಚಾರ ಮಾಡತೊಡಗಿದ್ದು ಖಂಡನೀಯ. ಪಕ್ಷದ ಕಾರ್ಯಕರ್ತರು ಹಾಗೂ ಶಾಸಕರ ಅಭಿಮಾನಿಗಳೆಲ್ಲರೂ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸುತ್ತೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಶೆಟ್ಟಿ, ಮೋಹಿನಿಗೌಡ, ಜಗನ್ನಾಥ್ ನಾಯ್ಕ್, ತುಳಸುಗೌಡ, ಸೂರ್ಯಕಾಂತ್ ಗೌಡ, ಅನಿಲ್ ಹರ್ಮಲ್ಕರ್, ಮಹೇಶ್ ನಾಯ್ಕ್, ಮಧುಸೂದನ್ ಹೆಗಡೆ, ಪವನ್ ಶೆಟ್ಟಿ, ಸೂರಜ್ ಶೇಟ್, ಧೀರಜ್ ನಾಯ್ಡು, ಬಿಡಿ ಪಟ್ಕಾರ್, ವೆಂಕಟೇಶ್ ನಾಯ್ಕ್, ಹರೀಶ್ ನಾಯ್ಕ್, ಗೀತಾ ಮುಕ್ರಿ, ಶೈಲಾಗೌಡ, ದೀಪಾ ಹಿಣಿ, ಕುಮಾರ್ ಕೌರಿ, ಮೋಹನ್ ಶಾನ್ಬಾಗ್, ಗುರುಗೌಡ, ಶ್ರೀಧರ್ ಹೆಗಡೆ, ದತ್ತು ಪಟ್ಗಾರ್, ಸುಬ್ರಹ್ಮಣ್ಯ ಶೆಟ್ಟಿ, ಗಣಪತಿ ಭಟ್, ಮಂಜುಳಾ ಮುಕ್ರಿ, ಮಹದೇವ ಮುಕ್ರಿ, ಕಮಲಾ ಗಾವಡಿ, ಪೂರ್ಣಿಮಾ ಜೈನ್ ಹಾಗೂ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ಕಳೆದ 2-3 ದಿನಗಳಿಂದ ಕೆಲವು ಪತ್ರಿಕೆಗಳಲ್ಲಿ, ವಾಟ್ಸಪ್ಗಳಲ್ಲಿ ನಮ್ಮ ಶಾಸಕರ ಬಗ್ಗೆ ಅನಾವಶ್ಯಕವಾಗಿ ಸುಳ್ಳು ಸುದ್ದಿಯನ್ನು ಬಿತ್ತರಿಸುವಂತ ಕೆಲಸ ನಡೆದಿದೆ. ವೈಯಕ್ತಿಕವಾಗಿ ಅವರ ಮನೆಯಲ್ಲಿ ನಡೆದಂಥ ಘಟನೆ, ಒಂದು 80,000 ರೂಪಾಯಿ ವ್ಯತ್ಯಾಸ ಆಗಿರುವಂಥದ್ದು. ಏನು ಲೆಕ್ಕಾಚಾರ ಮಾಡ್ತಿದ್ರು, ಅವರ ಭಾವನೂರು ಆ ದಿನ ತೀರ್ಕೊಂಡಿದ್ರು. ಅಂತ ಸಂದರ್ಭದಲ್ಲಿ ಆದಂಥ ಘಟನೆ ಇದು. ಅದಕ್ಕೆ ಸಂಬಂಧಪಟ್ಟು ಯಾರು ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವ ಫಿರ್ಯಾದಿಯನ್ನ ಒಂದು ತಿಳುವಳಿಕೆಯನ್ನ ಪೊಲೀಸ್ ಸ್ಟೇಷನ್ಗೆ ತಿಳಿಸುವಂತ ಕೆಲಸ ಶಾಸಕರು ಮಾಡಿದ್ದಾರೆ. ಆದರೆ ಪತ್ರಿಕೆಗಳನ್ನು ಗಮನಿಸಿದಾಗ ಅನಾವಶ್ಯಕವಾಗಿ ಶಾಸಕರ ಮೇಲೆ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಂತ ಕೆಲಸವನ್ನ ಕೆಲವು ಮಾಧ್ಯಮಗಳು ಮಾಡಿರುವಂತ ನಮ್ಮೆಲ್ಲರಿಗೂ ನೋವು ಬಹಳ ತಂದಿದೆ. ಶಾಸಕರ ಗುಣ ಏನು ಅನ್ನೋದು ನಮಗೆ ಗೊತ್ತಿದೆ. ಆದರೆ ಅನಾವಶ್ಯಕವಾಗಿ ಅವರ ಪೂರ್ವಾಗ್ರಹ ತಲೆಯಲ್ಲಿ ಇಟ್ಟುಕೊಂಡು ಕೇವಲ ರಾಜಕಾರಣದ ದೃಷ್ಟಿಕೋನದಲ್ಲಿ ಒಬ್ಬ ಸಾರ್ವಜನಿಕರಿಗೆ ಸಹಾಯ ಮಾಡುವ ಶಾಸಕನ ಬಗ್ಗೆ ಅಪವಾದ ಮಾಡಿರುವಂತದ್ದು ಪಕ್ಷದ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೂ ಹೌದು, ವೈಯಕ್ತಿಕವಾಗಿ ಅವರ ಅಭಿಮಾನಿಗಳಿಗೂ ಬಹಳ ನೋವಾಗಿರುವಂತಹ ಸಂಗತಿ. ಆ ದೃಷ್ಟಿಕೋನದಲ್ಲಿ ಇವತ್ತು ಜಯಾ ಸೇಠ್ ಅವರು ಅವರ ನೋವನ್ನ ತಾಳಲಾರದೆ ಅವರು ಯಾರು ಆ ಪತ್ರಿಕೆಯಲ್ಲಿ ಆ ರೀತಿ ತಪ್ಪು ಮಾಹಿತಿಗಳನ್ನು ಸಾರ್ವಜನಿಕವಾಗಿ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ, ಅವರ ವಿರುದ್ಧ ಫಿರ್ಯಾದನ್ನು ದಾಖಲನ್ನು ಮಾಡಿದ್ದಾರೆ. ಅವರಿಗೆ ಬೆಂಬಲವಾಗಿ ನಾವೆಲ್ಲರೂ ಇವತ್ತು ಈ ಒಂದು ಪೊಲೀಸ್ ಠಾಣೆಗೆ ಆಗಮಿಸಿದ್ದೇವೆ. ಕೂಡಲೇ ಪೊಲೀಸ್ ಇಲಾಖೆಯವರು ಕ್ರಮವನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ಸಂಬಂಧಪಟ್ಟು ಬೇಷರತ್ತಾಗಿ ನಾವು ಕೇಳ್ಕೊಳ್ಳೋದು, ಯಾರು ಆ ರೀತಿ ತಪ್ಪು ಮಾಹಿತಿಯನ್ನು ಕೊಡುವಂತ ಸಾರ್ವಜನಿಕ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ, ಬೇಷರತ್ತವಾಗಿ ಸಾರ್ವಜನಿಕ ಕ್ಷಮೆಯನ್ನು ಅವರು ಕೇಳಬೇಕು. ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ.